Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.
ಭಗವಂತನನ್ನ ಕಾಣುವಂತ ಒಂದು ವಿಧಿವಿಧಾನವನ್ನ ಕೊಟ್ಟಂತವರು ಅಣ್ಣ ಬರೀಬೇಕಾಗಿರುವಂಥದ್ದು. ಜ್ಯೋತಿ ಸೋಂಕಿದ ಬತ್ತಿಯಲ್ಲ, ಜ್ಯೋತಿಯ ಪುದಯ್ಯ, ಸಾಗರವ ಮುಟ್ಟಿದ ನದಿಗಳೆಲ್ಲ ಸಾಗರವಪ್ಪುವಯ್ಯ, ಪ್ರಸಾದವ ಮುಟ್ಟಿದ ಪದಾರ್ಥಗಳೆಲ್ಲ ಪ್ರಸಾದವಪ್ಪುವಯ್ಯ, ಅಂಗವ ಮುಟ್ಟಿದ ಲಿಂಗವ ಮುಟ್ಟಿದ ಅಂಗವೆಲ್ಲ ಲಿಂಗವಪ್ಪುವಯ್ಯ, ಸಕಲೇಶ್ವರ ದೇವ ನಿಮ್ಮ ಮುಟ್ಟಿದ ನಿಮ್ಮ ಮುಟ್ಟಿದ ನಿಮ್ಮಂತಪ್ಪರಯ್ಯ ಬಸವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಷ್ಟಲಿಂಗ ನಮ್ಮ ಕಣ್ಣಿನಿಂದ ಇಷ್ಟಲಿಂಗಕ್ಕೆ ಹನ್ನೆರಡು ಇಂಚು ಅಂದ್ರೆ ಒಂದು ಅಡಿ ಅಂತರ ಇರಬೇಕು.
ಸ್ವಾಮೀಜಿಗಳು ಭಕ್ತರುಗಳು
ಬೆನ್ನು ಹುರಿ ನೇರವಾಗಿರ್ಬೇಕು.
ಚಾಮನಗರ ಅನುಭವ
ಕಣ್ಣುಗಳು ಹೇಗೆ ಇರಬೇಕು ಅಂದ್ರೆ ಮುಚ್ಚಲಬಾರದು, ಸಂಪೂರ್ಣವಾಗಿ ತೆರೆದು ಇರಬಾರ್ದು, ಅರ್ಧ ಅರ್ಧ ತೆರೆದ ಕಣ್ಣು ಇರಬೇಕು.
ಅರ್ಧ ಕಣ್ಣು ಮುಚ್ಚಿ ಅರ್ಧ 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 ಕಣ್ಣು ಮುಚ್ಚಿ ಅರ್ಧ ಮುಖಾಂತರವಾಗಿ ಆ ರೀತಿ ಮೂರು
ನಮ್ಮ ಕಣ್ಣುಗಳು ಹೇಗಿರ್ಬೇಕು ಅಂತಂದ್ರೆ ಅರ್ಧ ತೆರೆದ ಕಣ್ಣಿರಬೇಕು. ಲಿಂಗ ಮತ್ತೆ ನಮ್ಮ ಕಣ್ಣಿನ ಅಂತರ ಹನ್ನೆರಡು ಇಂಚು ಇರಬೇಕು. ಕೈಗಳು ನೇರವಾಗಿ ಮುನ್ ಲಿಂಗ ಯಾವ ರೀತಿ ಇರಬೇಕು ಅಂದ್ರೆ ನಮ್ಮ ಮೂಗಿನ ತುದಿಯ ನೇರಕ್ಕೆ ಲಿಂಗ ಇರಬೇಕು. ಕಣ್ಣುಗಳು ಅರ್ಧ ತೆರೆದ ಕಣ್ಣು ಇರಬೇಕು. ರೆಪ್ಪೆ ರೆಪ್ಪೆಯನ್ನ ಬಡಿಯಲಾರದ ಒಂದು ಸ್ಥಿತಿಯಲ್ಲಿ ಇರ್ಬೇಕು ನಾವು.
ಭಸ್ಮವನ್ನ ಧಾರಣೆಯನ್ನ ಮಾಡಿಕೊಂಡು ಗಂಧವನ್ನ, ಅಕ್ಷತೆಯನ್ನ, ಪುಷ್ಪ ಬಿಲ್ಪತ್ರೆಯನ್ನ ಹಾಕೊಂಡ ಆದ್ಮೇಲೆ ಜ್ಯೋತಿಯನ್ನ ಆ ಲಿಂಗಕ್ಕೆ ಬೆಳಗುವಂಥದ್ದು.
ಮಂಗಳಾರತಿ ಎತ್ತಿ ಅಂಗನೆಯಲ್ಲ ಸಂಗನ ಬಸವಣ್ಣಗೆ ಶರಣನಿವೆ, ನಮ್ಮ ಸಂಗನ ಬಸವಣ್ಣನಿಗೆ ಶರಣವಿದೆ. ಹಾಲು ಮಾರುವ ಬಾಲೆ ಕಾಲು ಜಾರಲು ಬಿಡೆ, ಹಾಲು ಮಾರುವ ಬಾಲೆ ಕಾಲು ಜಾರಲು ಬಿಡೆ, ಬಾಲೆಯ ಕೊಡವ ಹಿಡಿದವಗೆ ಹಿಡಿದವಗೆ ಬಸವ ಬಾಲೆಯ ಕೊಡವ ಹಿಡಿದವಗೆ ಹಿಡಿದವಗೆ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ, ನಿತ್ಯ ಜಂಗಮ ನೀಡಿದವಗೆ ನೀಡಿದವಗೆ ಬಸವ ನಿತ್ಯ ಜಂಗಮ ನೀಡಿದವಗೆ.
ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಐವತ್ತೊಂಬತ್ತನೇ ಮಹಾಮನೆ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲೆ ಚಿನಕುರಳಿ ಹೋಬಳಿ ಡಿಂಕಾ ಗ್ರಾಮದಲ್ಲಿ ನೆರವೇರಿಸಲಾಯಿತು. ಶ್ರೀಮತಿ ರಾಜಮ್ಮ ಮತ್ತು ಶ್ರೀ ಶಂಕರ ನಂಜಪ್ಪನವರ ಮನೆಯಲ್ಲಿ ನಡೆದಂತಹ ಮಹಾಮನೆ ಕಾರ್ಯಕ್ರಮದಲ್ಲಿ ಐವತ್ತೊಂಬತ್ತನೇ ಮಹಾಮನೆ ಕಾರ್ಯಕ್ರಮದಲ್ಲಿ ಅವರಿಗೆ ಅಭಿನಂದನಾ ಪತ್ರವನ್ನು ಮತ್ತು ಗೌರವ ಸನ್ಮಾನವನ್ನು ಈ ಸಂದರ್ಭದಲ್ಲಿ ಮಾಡಲಾಯಿತು. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಶ್ರೀ ಬೇಬಿ ಬೆಟ್ಟದಲ್ಲಿರುವ ಶ್ರೀ ರಾಮ ಯೋಗೇಶ್ವರ ಮಠದಲ್ಲಿ ಇರುವ ಪೀಠಾಧಿಪತಿಗಳಾದಂತಹ ಶ್ರೀ ಶಿವಬಸವ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವು ಸಹ ನೆರವೇರಿತು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರುಗಳು ಮತ್ತು ವಿಷಕಂಠ ಜಗದೀಶ್ ಮತ್ತು ಸುರೇಶ್ ಮತ್ತು ಚನ್ನಪ್ಪನವರ ಅಧ್ಯಕ್ಷತೆ ವಹಿಸಿದ್ದರು. ಮಂಡ್ಯ ಜಿಲ್ಲೆ ಜಿಲ್ಲಾ ಬಸವ ಕೇಂದ್ರ ಗೌರವಾಧ್ಯಕ್ಷರು ಸಹ ಆಗಿರುವಂತಹ ಶ್ರೀ ಶಂಕರ ನಂಜಪ್ಪನವರು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಹ ಸಲ್ಲಿಸಲಾಯಿತು. ಪ್ರಮುಖವಾಗಿ ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ರಾಜ್ಯ ಸಂಚಾಲಕರು ಹಾಗೂ ಬೆಂಗಳೂರು ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದಂತಹ ಬಸವಪ್ರಿಯ ನಾಗರಾಜರವರವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಐವತ್ತೊಂಬತ್ತನೇ ಮಹಾಮನೆ ಕಾರ್ಯಕ್ರಮವನ್ನು ನಿತ್ಯ ನಿರಂತರವಾಗಿ ನಡೆಸಿಕೊಂಡು ಮನೆ ಮನೆಗೆ ಶರಣ ಸಂಸ್ಕೃತಿ, ಶರಣ ಸಂದೇಶಗಳನ್ನು, ಬಸವ ತತ್ವಗಳನ್ನು, ಬಸವ ಸಂದೇಶಗಳನ್ನು, ವಚನ ಸಾಹಿತ್ಯವನ್ನು ಮನೆ ಮನೆಗೆ ತಲುಪಿಸಿ ಅವರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಮೂಢನಂಬಿಕೆಗಳಿಂದ ಹೊರತುಪಡಿಸಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದರಲ್ಲಿ ಯಶಸ್ವಿಯಾಗಿರುವ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಐವತ್ತ ತಮ್ಮ ಮಂಡ್ಯ ಜಿಲ್ಲೆ ಕಾರ್ಯಕ್ರಮ ಪ್ರದೇಶಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅತ್ಯುತ್ತಮವಾಗಿ ಬಸವ ಸಂದೇಶಗಳನ್ನು, ಶರಣ ಸಂಸ್ಕೃತಿಯನ್ನು ಸಾರುವಲ್ಲಿ ಅವರು ನಿತ್ಯ ಬಸವ ಪ್ರಚಾರಗಳನ್ನು ಮಾಡುವಲ್ಲಿ ನಿತ್ಯ ನಿರತರಾಗಿದ್ದಾರೆ ಅನ್ನೋದಕ್ಕೆ ಈ ಕಾರ್ಯಕ್ರಮ ಕೂಡ ಒಂದು ಸಾಕ್ಷಿಯಾಗಿದೆ. ಹಾಗಾಗಿ ಐವತ್ತೊಂಬತ್ತನೇ ಮಹಾಮನೆ ಕಾರ್ಯಕ್ರಮ ಯಶಸ್ವಿಯಾಗಿ ಇಲ್ಲಿ ಈ ಸಂದರ್ಭದಲ್ಲಿ ನೆರವೇರಿತು.
ನೋಡಿ. ಶ್ರೀ ಗುರು ಬಸವಲಿಂಗಾಯ ನಮಃ.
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 ಶ್ರೀ ಬಸವೇಶ್ವರ
ಶ್ರೀ ಬಸವೇಶ್ವರ
ಅಲ್ಲ ಮಹಾಪ್ರಭು ಚನ್ನ ಬಸವೇಶ್ವರ
ಅಲ್ಲಮ ಪ್ರಭು ಚನ್ನ ಬಸವೇಶ್ವರ
ಶ್ರೀ ಸಿದ್ದರಾಮೇಶ್ವರ
ಶ್ರೀ ಸಿದ್ದರಾಮೇಶ್ವರ ಅಕ್ಕನಾಗಮ್ಮ ನೀಲಾಂಬಿಕಾ ಗಂಗಾಂಬಿಕಾ
ಅಕ್ಕನಾಗಮ್ಮ ನೀಲಾಂಬಿಕಾ ಗಂಗಾಂಬಿಕಾ ಶರಣೆ ಹಕ್ಕ ಮಹಾದೇವಿ
ಶರಣೆ ಅಕ್ಕ ಮಹಾದೇವಿ
ಒಕ್ಕಲಿಗ ಮುದ್ದಣ್ಣ
ಒಕ್ಕಲಿಗರ ಮುದ್ದಣ್ಣ
ಮಡಿವಾಳ ಮಾಚಿ ತಂದೆ
ಮಡಿವಾಳ ಮಾಚಿ ತಂದೆ
ವೈದ್ಯ ವೈದ್ಯ ಸಂಗಣ್ಣ
ವೈದ್ಯ ಸಂಗಣ್ಣ
ಬಸವಾದಿ ಶರಣರ
ಬಸವಾದಿ ಶರಣರ ಶ್ರೀಪಾದಕ್ಕೆ
ಶ್ರೀಪಾದಕ್ಕೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಶ್ರೀ ಗುರು ಬಸವ
ಶ್ರೀ ಗುರು ಬಸವ
ಬಸವಲಿಂಗಾಯ ನಮಃ.
ಬಸವಲಿಂಗಾಯ ನಮಃ.
ಐವತ್ತೊಂಬತ್ತನೇ ಮಹಾಮನೆ.
ಐವತ್ತೊಂಬತ್ತನೇ ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕ ರಾಜ್ಯ ಬಸವಧರ್ಮ ಕೇಂದ್ರ ಚಾರಿಟೇಬಲ್ ಟ್ರಸ್ಟ್ ನಾಗರಬಾವಿ ಬೆಂಗಳೂರು ಇವರಿಂದ ಅಭಿನಂದನಾ ಪತ್ರ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲು ಎರೆದು ಜೇನುತುಪ್ಪವ ಒಯ್ದಡೆ ಸಿಹಿಯಾಗಬಲ್ಲದೆ ಕಹಿಯಾಗಬಲ್ಲದೆ ಶಿವಭಕ್ತರಲ್ಲದವರ ಕೂಡೆ ನುಡಿಯಾಗಬಲ್ಲದೆ ಕೂಡಲ ಸಂಗಮ ದೇವ. ಶರಣೆ ಶ್ರೀಮತಿ ರಾಜಮ್ಮ ಮತ್ತು ಶರಣ ಶ್ರೀ ಡಿ ಎಲ್ ಶಂಕರನಂಜಪ್ಪನವರು, ನಿವೃತ್ತ ಮುಖ್ಯ ಶಿಕ್ಷಕರು, ಡಿಂಕ ಇವರಿಗೆ ಐವತ್ತೊಂಬತ್ತನೇ ಮನೆ ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಪಾಂಡವಪುರ ತಾಲೂಕು ಚಿನಕುರಳಿ ಹೋಬಳಿ ಡಿಂಕ ಗ್ರಾಮದಲ್ಲಿ ವಾಸಿಯಾಗಿರುವ ಶರಣೆ ಶ್ರೀಮತಿ ರಾಜಮ್ಮ ಮತ್ತು ಶರಣ ಶ್ರೀ ಡಿ ಎಲ್ ಶಂಕರನಂಜಪ್ಪನವರಿಗೆ ಬಿ ಎನ್ ಲಿಂಗೈಕ ಲಿಂಗಯ್ಯನವರ ಇವುಗಳ ಬಸವತತ್ವ ಪ್ರಚಾರ ಹಾಗೂ ಸಾಂಸ್ಕೃತಿಕ ಸಾಹಿತಿ ಹಾಗೂ ಸಾಮಾಜಿಕ ಸೇವೆ ಕಾರ್ಯಗಳನ್ನು ಆಸಕ್ತಿಯಿಂದ ತನುಮನ ಧನದಿಂದ ತೊಡಗಿಸಿಕೊಂಡು ಸೇವೆಯಿಂದ ಜೀವನಕ್ಕೆ ಆನಂದ ಬಸವ ಪ್ರಜ್ಞೆ ಆಗಬೇಕೆಂದು ಆಶಿಸುತ್ತಾ ಬಸವಾದಿ ಶರಣರು ಪ್ರೇರಣೆ ವತಿಯಿಂದ ಇವರ ಗ್ರಾಮದಲ್ಲಿ ಮನೆ ಮನೆಯಲ್ಲಿ ಮಹಾಮನೆ ನಿತ್ಯ ಕಲ್ಯಾಣ ಆಯೋಜಿಸಿ ಸನ್ಮಾನ್ಯ ಮಹಾ ಗೌರವಾನ್ವಿತ ಬಸವಾದಿ ಶರಣರ ಅನುಗ್ರಹ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ನೀಡುತ್ತಿದ್ದೇವೆ.
ಹ್ಞೂ ಬನ್ನಿ ತಲೆ ನೀವು ಬನ್ನಿ ಬನ್ನಿ. ಹ್ಞೂ ಸಮ ಹಿಂಗೆ ಇಟ್ಕೊ ಇಟ್ಕೊತೀರಾ? ನೀವು ಬನ್ನಿ ಸಣ್ಣ ಬನ್ನಿ, ನೀವು ಬನ್ನಿ ಸ್ವಲ್ಪ. ಹಾಂ
ಹಿಂಗೆ ಕಳಿಸ ಸುಮ್ಮನೆ ಇಲ್ಲೇ ಒಂದು ಮೂರು ಜನ ಬನ್ನಿ. ಹೋಗಿ ಸರ್, ನೀವು ಹೋಗಿ.
ಓ ಹೇಳಿ ಶ್ರೀ ಗುರು ಹೇಳಿ ಹೇಳಿ ಶ್ರೀ ಗುರು ಬಸವಲಿಂಗಾಯ ನಮಃ. ನೀವು ಹೇಳ ಶ್ರೀ ಗುರು ಬಸವಲಿಂಗಾಯ ನಮಃ.
ಇವು ಕೈ ಇಟ್ಕೊಳ್ಳಿ ಸಾಕು.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ
ವಿಭೂತಿಯ ಮನೆ ದೈವ ಅಯ್ಯ ಎನಗೆ ವಿಭೂತಿಯೇ ಕುಲದೇವ, ಅಯ್ಯ ಎನಗೆ ವಿಭೂತಿಯೇ ಸರ್ವಕಾರಣ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಕೂಡ ಚನ್ನ ಸಂಗಮ ದೇವ, ಮಹಾಬಸ ಪರಮ ಜ್ಯೋತಿ ಎಂಬ ನೀವಾಗಿದರ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಾಧಕ. ಇದು ಬಸವ ಚನ್ನಬಸವ ಹೇಳಿದ್ರು. ನನ್ನ ಕೆಂಬ ಹೇಳ್ಬೇಕು ನಿಮಗೆ, ಬಸವಣ್ಣ ಅಕ್ಕನ ಮಗ
ಅಳಿಯ
ಅಳಿಯ ಸೋದರಿ ಅಂತ. ಅವರ ಹುಟ್ಟಿದ ಯಾವ ಹುಟ್ಟಿದ ಊರು ಬಸವಣ್ಣವರ ಹುಟ್ಟಿದ ಊರು ಬಾಗೇವಾಡಿ.
ಬಾಗೇವಾಡಿ, ಬಸವನ ಬಾಗೇವಾಡಿ,
ಅವರ ಅಜ್ಜಿ ಮನೆ ಇಂಗಳೇಶ್ವರ, ಅವ್ರ ತಂದೆ ಮಾದ ಮಾದರಂಬಿಕ.
ಇಂಗಳೇಶ್.
ಅವರು ಮಹಾಮನೆ ಎಂದರೆ ಶತಮಾನದಲ್ಲಿ ದಾಸೋಹ ಕೇಂದ್ರ ಆಗಿತ್ತು. ಆ ಮಹಾಮನೆ ಅಂದರೆ ಒಳ್ಳೆಯ ಪ್ರಸಾದ. ಗಡಿಗೆಯಲ್ಲೇ ಒಂದು ಹಾಲು, ತುಪ್ಪ, ಬೆಣ್ಣೆ ತಂದ್ಕೊಡ್ತಿದ್ರು. ಅದಕ್ಕೆ ಅವರು ಅಪ್ಪಣ್ಣವರು ಆಪ್ತ ಪ್ರಧಾನ ಕಾರ್ಯದರ್ಶಿ. ಅವರು ಬಸವಣ್ಣವರು ಒಂದು ಅಲ್ಲಿ ಕಲ್ಯಾಣ ಮೂವತ್ತಾರು ವರ್ಷ ಕ್ರಾಂತಿ ಆದಾಗ ಸಂಗಮಕ್ಕೆ ಬಂದು ಅವರೇ ಒಂದು ದೈವ ಮಾಡ್ಕೊಂಡ್ರು. ಸಂಗಮ ಹತ್ರ ಭಾಳ ಶಿವಯೋಗ ಶಿವಯೋಗ ಮಾಡಿದ್ರು. ಇಷ್ಟಲಿಂಗ ಮುಖಾಂತರವಾಗಿ ಪಕ್ಕ ಅಂದರೆ ಒಂದು ತಂಗಡಿ ಅಂತ, ಅವರ ನೀಲಾಂಬಿಕಾ ಅಂತ. ಈಗೆಲ್ಲ ಬಿಜಾಪುರ ಜಿಲ್ಲೆ ಹೇಳಾಗಿದೆ. ನಿಮ್ಮ ಸ್ವಲ್ಪ ದೂರ, ಒಂದು ಅಲ್ಲಿಂದ ಹತ್ತು ಕಿಲೋಮೀಟರ್ ದೂರ, ಎರಡು ದಡ ಇದೆ, ಆ ದಡ ಈ ದಡ ಅಂತೇಳಿ. ಅಲ್ಲಿ ಒಂದು ಅಂಗಡಿ ನೀಲಾಂಬಿಕಾ ಅವರು ಯೋಗ ಮಾಡ್ತಿದ್ರು. ಅಪ್ಪಣ್ಣವರು ಬಂದರು. ಅಪ್ಪಣ್ಣವರೇ, ನಮ್ಮ ಶ್ರೀಮತಿ ಯೋಗಿ, ನಾನು ಹಿಂಗೆ ಕಾಯ್ತೀನಿ ಅಂತ ಹೇಳಿದ್ರು. ಅವರು ಹೋಗಿ ಹೋದಾಗ ಅಲ್ಲೇ ನೋಡಿ ನೋಡಿ ಲಿಂಗ ಅಲ್ಲೇ ಲಿಂಗ ಯಾಕಂದರು. ಬಸವಣ್ಣವರು ಚಂದ ಚೈತ್ಯ ಬಿಡಿಸಿಕೊಂಡು ನೀಲವಾಗಿ ನಿರಾಕಾರವಾಗಿ ಒಂದು ಬಯಲಾದರು ಬಸವಣ್ಣವರು. ಮೂವತ್ತಾರು ವರ್ಷಗಳಾಗಿ ಅರವತ್ತ್ಮೂರು ಬರೆದರು ಅವರು ಬಸವಣ್ಣವರು. ನಾವೆಲ್ಲ ಒಂದು ಏಕಂತ ಮುಸ್ಲಿಂ ಬಾಂಧವರು ಅಲ್ಲ ಅಂತಾರೆ, ಕ್ರೈಸ್ತರು
ಯೇಸು.
ಯಾರು ಒಂದು ಇದು ಹೋಗ್ತಾರೆ. ಒಂದು ತಿಂಗಳಿಗೆ ಒಮ್ಮೆ ಒಂದು ಕಾರ್ಯಕ್ರಮ ಮಾಡಿದ್ರೆ ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕೊಡಬೇಕು. ಸಂಸ್ಕಾರ ಮಕ್ಕಳಿಗೆ ವಿಭೂತಿ ಹಾಕಬೇಕು. ಎಷ್ಟು ನಾವು ಎಷ್ಟೋ ಜನ ಲಿಂಗವನ್ನು ಕಾಲು ಬಿಸಾಕ್ತಾವ್ರೆ, ಗೋಡೆಗೆ ಹಾಕ್ತಾರೆ ನಾಚಿಕೆ ಅಂತ. ಅವರು ನೋಡಿ, ಜಗತ್ತಿನ ದೊಡ್ಡ ಧರ್ಮ ಅಂದರೆ ಲಿಂಗಾಯತ ಧರ್ಮ.
ಇಡೀ ವಿಶ್ವದಲ್ಲೇ. ಅದಕ್ಕೆ ಬಸವಣ್ಣ ಎಲ್ಲರನ್ನೂ ಅವರ ಪ್ರೀತಿ ಮಾಡ್ತವ್ರೆ. ಒಂದು ಲಕ್ಷದ ಮೇಲೆ ತೊಂಬತ್ತು ಸಾವಿರ ಗಣಂಗಳಿಗೆ ದಾಸರಿಗೆ ಬಸವಣ್ಣವರು ಅವತ್ತು ಹನ್ನೆರಡು ಶತಮಾನದಲ್ಲಿ ಮಡಿವಾಳ ಮಾಚಿತಂತೆ. ಎಂಥ ಶರಣರು, ಅಲ್ಲ ವಚನಗಳು, ಅಕ್ಕ ಮಹಾದೇವಿ, ನೀಲಾಂಬಿಕ. ನೋಡಿ, ನಾವು ಕಂಡಂಗೆ ನೋಡಿ, ಅವರು ಸಿದ್ಧಗಂಗೆ ಶಿವಕುಮಾರ ಸ್ವಾಮಿಗಳು ಲಿಂಗ ಪೂಜೆ, ಕಾಯಕ, ಅಕ್ಷದಾಸ ಜ್ಞಾನ ಮಾಡೋದಕ್ಕೆ ನೂರಾರು ಬದುಕಿದ್ದಾರೆ ನಾವು ಕಂಡಂಗೆ. ಹ್ಞೂ ಅವರು ಜ್ಞಾನಗುರು ಅಂತ. ಗುರು, ಲಿಂಗ, ಕಾಯಕ, ದಾಸೋಹ. ಕಾಯಕ ಮಾಡಬೇಕು. ಯಾವ ಕಾಯಕ? ನಮ್ಮ ಕಾಯಕ ಮಾಡಿ ಒಂದು ದಾಸೋಹ ಕೊಡಬೇಕು.
ಬರ್ತಾರೆ.
ಎಲ್ಲಿಗೆ? ಸಿದ್ಧಗಂಗೆಗೆ. ಅದು ಎಲ್ಲ ಕಡೆ ಹೋಯ್ತದೆ, ಎಲ್ಲ ಊಟ ಮಾಡ್ತಾರೆ.
ಹಾಂ ಹಾಂ ಹಾಕೋತಾತೆ.
ಬಂದವರಿಗೆ ನೀವೆಲ್ಲ ಸಣ್ಣ ಬನ್ನಿ ಅನ್ನಿ, ಸಣ್ಣ ಬನ್ನಿ ಶರಣಾರ್ಥಿ ಅನ್ನಿ. ಏನಂದರೆ ಯಾರೇ ಬಂದರೆ ಮನೆಗೆ ಶರಣ ಬನ್ನಿ ಶರಣಾರ್ಥಿ ಯಾವ್ದು ಅಲ್ಲಿ ಬಳಿ ಅಂದ್ರಿ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಪ್ರತಿ ಮನೇಲಿ ಬಸವಣ್ಣ ಫೋಟೋ ಇಟ್ಕೊಬೋದು. ಇಷ್ಟಲಿಂಗ ಪೂಜೆ ಮಾಡಿ. ಇಷ್ಟಲಿಂಗನೇನು? ಇಷ್ಟಲಿಂಗ ಪೂಜೆ ಮಾಡಿದ್ರೆ ಮುನ್ನೂರ ಮೂವತ್ತು ಕೋಟಿ ಪೂಜೆ ಮಾಡಿದಂಗೆ. ಗೊತ್ತಿಲ್ಲ ನಮಗೆ, ಮಡಿ ಇಲ್ಲ, ಮೇಲ್ಗೆ ಇಲ್ಲ, ನಾವು ಎಲ್ಲ ಕಡೆ ಅದೇ ಇಲ್ಲ. ನಿಮ್ಮಲ್ಲೇ ಯಾರು ಹೆಂಡತಿ ಸತ್ತೋದ್ರೆ ದಯವಿಟ್ಟು ತಾಳಿ ಕಳಿಸ್ಬೇಡಿ. ಈಗ ನಮ್ಮ ಇಷ್ಟಲಿಂಗ ಅಲ್ವಾ, ನಾ ಸತ್ತ ಬಿಡೋದಲ್ವಾ? ಗಂಡ ಕಟ್ಟು ಕುರು ಅವ್ರ ಸಾಯಿಗಳೇ ಇರ್ಬೇಕಲ್ಲ, ಅದನ್ನ ಬಿಡಿಸ್ಬಾರ್ದು. ಯಾರೋ ಯಾರು ಹೇಳಿದ್ರು ಎಲ್ಲ ಅವ್ರಿಗೆ ಅವ್ರು ಲಿಂಗೇಕಾದಾಗ ಅವ್ರಿಗೆ ಸಮಾನ ಹೇಳ್ಬೇಕು, ಸಮಾನ ನಾವು ಆಗ ಮೂರನೇಗೆ ಬಿಡು ಬಿಡಬೇಕು. ಅವರು ಒಬ್ಬ ಗಂಗಾದೇವಿ ಇದ್ದಂಗೆ ಮನೆಗೆ ಭಾಗ್ಯ ಒಂದು ಬಂದು ಮಂಗಳ ಬಂದು ಬೆಳಕವ್ರೆ ಅಂಥವ್ರಿಗೆ ನಾವು ದೂರ ಮಾಡಬಾರ್ದು. ಅವರು ಸಮಾನ ಕೊಟ್ಟರೆ ಬಸವಣ್ಣವರು ಗುರುಪ್ರವೇಶ ಬರ್ತೀರಿ, ಈಗೆಲ್ಲ ಹೋಗ್ಬರ್ತಾರೆ, ಮೊದಲು ಬಿಡಬೇಕು. ಗೊತ್ತ ಮಾಡ್ಬೇಕಾ? ಹೊಸ ಫೋಟೋ ಮಡಗಿ, ಶರೀರ ಫೋಟೋ ಮಡಗಿ, ಹೂವು ಹಾಕಿ, ಅಚ್ಚ ಹಾಕಿ, ಉಂಡೆ ಹಾಕಿ, ಅದೇ ದೊಡ್ಡ ಒಳ್ಳೆಯ ಕೆಲಸ. ಅದು ಉತ್ತಮ ಸೇವೆ ಮಾಡಿ, ಎಲ್ಲ ವೇಸ್ಟ್ ಮಾಡಬೇಡಿ ಸರಿ ದಯವಿಟ್ಟು ಇದನ್ನು. ಅದಕ್ಕೆ ನಾವೆಲ್ಲ ಮಹಾಮಾರಿ ಕಾರ್ಯಕ್ರಮ ಮಾಡಿ ಹಬ್ಕೊಂಡಿದ್ದೀವಿ. ಅದಕ್ಕೆ ನೀವೆಲ್ಲ ನಮಗೆ ಈ ಮಹಾಮಾನಕ ಕಾರ್ಯಕ್ಕೆ ನೀವೆಲ್ಲ ಸಹಕಾರ ಕೊಟ್ಟಿದ್ದೀರಿ. ನಿಮಗೆಲ್ಲ ನಿಮಗೆ ಬೆಂಗಳೂರು ಬಸವನ ಕೇಂದ್ರದ ಬಸವ ಆಶಯ ಆಶಯ ನಿಮಗೆಲ್ಲ ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ.
ಒಂದು ಮುಖ, ಪಾದೋದಕ ಒಂದು ಮುಖ, ಪ್ರಸಾದ ಒಂದು ಮುಖ, ಇಂತಿ ಪಂಚಮುಖ ಸದ್ಭಕ್ತರೇ ಸಾಕ್ಷಾತ್ ಪರಶುಮೂರ್ತಿ ನೋಡೋ ಅಖಂಡೇಶ್ವರ ಬಸವಾದಿ ಶರಣರ ಶ್ರೀಪಾದಕ್ಕೆ ಶರಣು ಶರಣಾರ್ಥಿಗಳು.
ಪಾದೋದಕ ಒಂದು ಮುಖ, ಪ್ರಸಾದ ಒಂದು ಮುಖ, ಇಂತಿ ಪಂಚಮುಖ ಸದ್ಭಕ್ತರೇ ಸಾಕ್ಷಾತ್ ಪರಶುಮೂರ್ತಿ ನೋಡೋ ಅಖಂಡೇಶ್ವರ ಬಸವಾದಿ ಶರಣರ ಶ್ರೀಪಾದಕ್ಕೆ ಶರಣ ಶರಣಾರ್ಥಿಗಳು. ಬೇಬಿ ಬೇಬಿ ಮಠದ ಶ್ರೀಗಳಿಗೆ ಲಿಂಗ ಭಕ್ತರ ಪರವಾಗಿ ಅವರ ಪಾದ ಪದ್ಮಾಂಗಳಿಗೂ ಶರಣ ಶರಣಾರ್ಥಿಗಳು.
ಬೇಬಿ ಮಠದ ಶ್ರೀಗಳಿಗೆ ಲಿಂಗಭಕ್ತರ ಪರವಾಗಿ ಪಾದಪದ್ಮಗಳಿಗೆ ಶರಣು ಶರಣಾರ್ಥಿಗಳು.
ಜಯ ಬಸವೇಶ ಶರಣಾರ್ಥಿ. ಲಿಂಗಾಯ ನಮಃ.
ಗುರು ಬಸವಲಿಂಗಾಯ ನಮಃ.
ಶರಣಾರ್ಥಿಗಳು.
ಶರಣಾರ್ಥಿಗಳು.
ಶಿವಗುರುವೆಂದು ಬಲ್ಲಾತನೆ ಗುರು, ಶಿವಲಿಂಗವೆಂದು ಬಲ್ಲಾತನೆ ಗುರು, ಶಿವ ಆಚಾರವೆಂದು ಬಲ್ಲಾತನೆ ಗುರು, ನಿತ್ಯ ಪಂಚವಿದೇವಿ ಪಂಚಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ಎನಗೆ ಗುರು, ನಿನಗೆ ಗುರು, ಜನವೆಲ್ಲ ಗುರು, ಕಾಣ ಭುವೇಶ್ವರ ಜಯ ಬಸವೇಶ ಶರಣಾರ್ಥಿಗಳು.
ಶಿವಗುರುವೆಂದು ವಿಧಾತನೆ ಗುರು, ಶಿವಲಿಂಗವೆಂದು ಪಲ್ಲವೇ ಗುರು, ಶಿವ ಆಚಾರ್ಯವೆಂದು ಪಲ್ಲಾದೆ ಗುರು, ಕೃಷಿ ಪಂಚವಿಧಿ ಪಂಚಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ಜಗದ ಗುರು, ಹೀಗೆ ಗುರು, ಜನವೇ ಗುರು, ಮವನ ವೈಶ್ವರ ಇದೇ ಬಸವೇ ಶರಣಾರ್ಥಿಗಳು.
ಐವತ್ತೊಂಬತ್ತನೇ ಮಹಾಮನೆ ಕಾರ್ಯಕ್ರಮದ ಪಾಂಡವಪುರ ತಾಲೂಕು ಡಿಂಕ ಗ್ರಾಮದ ಶರಣ
ಐವತ್ತೊಂಬತ್ತನೇ ಮಹಾಮನೆ ಕಾರ್ಯಕ್ರಮದ ಪಾಂಡವಪುರ ತಾಲೂಕು ಲಿಂಗ ಗ್ರಾಮದ ಶರಣ ಡಿ ಆರ್ ಶಂಕರ್ ನಂಜಪ್ಪ
ಶಂಕರ್ ಶಂಕರ್ ನಂಜಪ್ಪನವರು ಅವರ ಶ್ರೀಮತಿ ಶರಣೆ ರಾಧಮ್ಮನವರಿಗೆ ಮಹಾಮನೆ ಕಾರ್ಯಕ್ರಮ ಶರಣ ಸಂಸ್ಕೃತಿ ಎಲ್ಲ ಲಿಂಗ ಪರ ಪರವಾಗಿ ಇವರಿಗೆ ಭಕ್ತಿಯಿಂದ ನಾವೆಲ್ಲರೂ ಸನ್ಮಾನ ಮಾಡಿ ಅವರಿಗೆ ಆಯ ಆರೋಗ್ಯ ಆಯುಸ್ಸು ಕೊಡಲಿ ಎಂದು ಬಸವ ತತ್ವವನ್ನು ಪಾಲಿಸಬೇಕೆಂದು ಬಸವ ಸಾಕ್ಷಿಯಾಗಿ ನಿಮಗೆ ಆಶೀರ್ವಾದ ಇರಲಿ ಹಾಗೂ ನಿಮ್ಮ ಕುಟುಂಬದವರಿಗೆ, ಮಕ್ಕಳಿಗೂ, ಮೊಮ್ಮಕ್ಕಳಿಗೂ ಶುಭವಾಗಲಿ.
ನಂಜಪ್ಪನವರು ಶ್ರೀಮತಿ ಶರಣ ರಾಜಮ್ಮನವರಿಗೆ ಮಹಾಮನೆ ಕಾರ್ಯಕ್ರಮ ಜನ ಸಂಸ್ಥೆ ಎಲ್ಲ ಲಿಂಗ ಪರವಾಗಿ ಭಕ್ತಿಯಿಂದ ನಾವೆಲ್ಲರೂ ಸನ್ಮಾನ ಮಾಡಿ ಅವರ ಆಶೆ ಆರೋಗ್ಯ ಆಯುಷ ಕೊಡಿ ಎಂದು ಬಸವ ತತ್ವವನ್ನು ಪಾಲಿಸಬೇಕೆಂದು ಬಸವ ಸಾಕ್ಷಿಯಾಗಿ ನಿಮಗೆ ಆಶೀರ್ವಾದ ನಿಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಹೂವಾಗಲಿ.
ಬಸವಧರ್ಮ ಕೇಂದ್ರ ವತಿಯಿಂದ ಶರಣಾರ್ಥಿಗಳು.
ಬಸವ ಕೇಂದ್ರ ವತಿಯಿಂದ ಶರಣಾರ್ಥಿಗಳು.
ದಿವ್ಯ ದಾಸೋಹ ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮಿಗಳ ಅವರ ಆಶೀರ್ವಾದ ಸದಾ ಇರಲಿ ಎಂದು ಹಾರೈಸುತ್ತಾ ಶರಣಾರ್ಥಿಗಳು.
ಇದೇ ದಾಸೋಹ ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮಿಗಳ ಅವರ ಆಶೀರ್ವಾದ ಸದಾ ಇರಲಿ ಆಯುಸುತ್ತ ಶರಣ ಶರಣಾರ್ಥಿಗಳು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಲಿಂಗಾಯ ನಮಃ.
ಫೋಟೋ ಹೊಡೀರಿ ಫುಲ್.
ಕೇಂದ್ರ ಬಸವ ಸಮಿತಿ ಬೆಂಗಳೂರು ಮತ್ತು ಬಸವ ಪ್ರಚಾರ ಸಮಿತಿ ಮಂಡ್ಯ ಜಿಲ್ಲಾ ಕೇಂದ್ರದ ಅಧ್ಯಕ್ಷರಾಗಿರುವ ನಾಗರಾಜುರವರು ಈ ದಿನ ಮನೆ ಮನೆ ಕಾರ್ಯಕ್ರಮ, ಮಹಾಮನೆ ಕಾರ್ಯಕ್ರಮ ಮತ್ತು ಶರಣ ಸಂಸ್ಕೃತಿ ಕಾರ್ಯಕ್ರಮ ಇವುಗಳ ಒಂದು ಆಯೋಜನೆಯನ್ನು ಮಾಡಿಕೊಂಡು ಈ ದಿನ ಪಾಂಡವಪುರ ತಾಲೂಕು ಚಿನಕುರಳಿ ಹೋಬಳಿ ಡಿಂಕ ಗ್ರಾಮದಲ್ಲಿ ಈ ಒಂದು ಡಿ ಎಸ್ ಶಂಕರನಂಜಪ್ಪ ಮತ್ತು ರಾಜಮ್ಮ ಇವರ ಮನೆಯಲ್ಲಿ ಮನೆ ಮನೆ ಕಾರ್ಯಕ್ರಮ ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಈ ಅಭಿನಂದನಾ ಸಮಾರಂಭಕ್ಕೆ ನಮ್ಮ ಗ್ರಾಮಸ್ಥರು ಹಾಗೂ ನೆರೆಯ ಗ್ರಾಮಸ್ಥರು ಆಗಮಿಸುತ್ತಾರೆ. ಇವರೆಲ್ಲರ ಒಂದು ಸಹಕಾರದಿಂದ ಈ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿರೋದು ಸರಿ. ಈ ಕಾರ್ಯಕ್ರಮ ಉದ್ದೇಶ ಏನಪ್ಪ ಅಂತಂದರೆ, ಶರಣಾದಿ ಬಸವೇಶ್ವರರು ಮತ್ತು ಅವರ ಅನುಯಾಯಿಗಳ ವಿಚಾರವನ್ನು ಎಲ್ಲ ಜನತೆಗೆ ತಿಳಿ ತಿಳಿಯಪಡಿಸಬೇಕು ಮತ್ತು ಶರಣ ತತ್ವವನ್ನು, ಬಸವಣ್ಣವರ ತತ್ವವನ್ನು ಸಮಾಜಕ್ಕೆ ಪ್ರಚಾರ ಮಾಡಬೇಕು ಎಂಬತಕ್ಕಂಥ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ ನಡೆಸ್ಕೊಬರ್ತಾ ಇರ್ತಕ್ಕಂಥದ್ದು ಒಂದು ಒಳ್ಳೆಯ ಉದ್ದೇಶವಾಗಿರ್ತದೆ. ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ಎಲ್ಲ ಗ್ರಾಮಗಳಲ್ಲಿಯೂ ನಡೆಸಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ, ನಮ್ಮನ್ನು ಈ ಜಿಲ್ಲಾ ಬಸವ ಕೇಂದ್ರ ಸಮಿತಿಗೆ ಉಪಾಧ್ಯಕ್ಷರನ್ನಾಗಿ ಮಾಡಿಕೊಂಡು ನಮಗೆ ಈ ಒಂದು ಅಭಿನಂದನಾ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡು ನಮ್ಮ ಸತ್ಕರಿಸಿರೋದಕ್ಕೆ ಅವ್ರಿಗೂ ಸಹ ನಾನು ಆಭಾರಿಯಾಗಿರ್ತೇನೆ.
ಗೌರವಾಧ್ಯಕ್ಷರು.
ಈ ಕಾರ್ಯಕ್ರಮ ಇದೇ ರೀತಿ ಎಲ್ಲ ಕಡೆಯೂ ಪ್ರಚಾರ ಆಗಿ ಮತ್ತು ಎಲ್ಲ ಕಡೆಯೂ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಧರ್ಮ ಕೇಂದ್ರದ ವತಿಯಿಂದ ಸಂಸ್ಥೆಯ ಗೌರವಾಧ್ಯಕ್ಷರಾದಂಥ ಡಿ ಎಲ್ ಸಂಗೂರು ನಂಜಪ್ಪನವರಿಗೆ ಈ ಒಂದು ದಿನ ಸರಳವಾಗಿ ಮತ್ತು ಸರಳ ಸಜ್ಜನಿಕೆಯಾಗಿ ಒಬ್ಬರೇ ಬಂದು ಗ್ರಾಮದಲ್ಲಿ ಒಂದು ಈ ಒಂದು ಗೌರವ ಸಮರ್ಪಣೆಯನ್ನು ಸಲ್ಲಿಸಿದ್ದಾರೆ. ಇದಕ್ಕೆ ಬಸವ ಬಳಗ ಮತ್ತು ತಮಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಏಕೆಂದರೆ ಹನ್ನೆರಡನೇ ಕದ ಕಾಲದಲ್ಲಿ ಬಸವಾದಿ ಶರಣರು ಹಾಕಿಕೊಟ್ಟಂತಹ ಉಳ್ಳವರು ಶಿವಾಲಯವ ಮಾಡುವರು, ನಾ ಏನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವನ್ನ ಕಳಸವಯ್ಯ, ಸ್ಥಾವರ ಕಳಿ ಉಂಟು ಜಂಗುಮ ಕಳಿವಿಲ್ಲ ಎಂಬ ಶರಣರ ಆದೇಶದಂತೆ, ಅಂದರೆ ಕೆಲವರಿಗೆ ಗೌರವಗಳು ಅದ್ಧೂರಿಯಾಗಿ ತಲುಪ್ತವೆ, ಕೆಲವರಿಗೆ ಸರಳವಾಗಿ ತಲುಪ್ತವೆ ಅನ್ನೋದಕ್ಕೆ ಈ ಒಂದು ಕಾರ್ಯಕ್ರಮ ಸೂಕ್ತ ನಿದರ್ಶನವಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಒಂದು ಸನ್ಮಾನವನ್ನು ಸ್ವೀಕರಿಸಿದ ದಂಪತಿಗಳಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು ಗ್ರಾಮಸ್ಥರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ.